ಗೆಳೆಯರೆ, ಅತ್ಯಾಧುನಿಕ ಆಯುಧಗಳು, ಭಯಾನಕ ಅಸ್ತ್ರಗಳು, ಮಿಸೈಲುಗಳು ಇವೆಲ್ಲ ಯಾವುದೋ ದೇಶದ ಮೇಲೆ ದಾಳಿ ಮಾಡೋದಕ್ಕೆ ಅಂತ ಅಲ್ಲದೆ ಇದ್ರೂ ಕೂಡ ನಮ್ಮ ರಕ್ಷಣೆಗಾಗಿ ನಮಗೆ ಬೇಕಾಗುತ್ತವೆ. ನಮ್ಮ ಹತ್ರ ಭಯಾನಕ ಅಸ್ತ್ರಗಳಿವೆ ಅಂದ್ರೂ ಸಾಕು, ಶತ್ರುಗಳು ಜಗಳಕ್ಕೆ ಬರೋದಕ್ಕೆ ಸ್ವಲ್ಪ ಹಿಂಜರಿತಾರೆ. ಹಾಗೆ ಜಾಗತಿಕ ಸಂಸ್ಥೆಗಳು ಕೂಡ ಬೇಗ ಮಧ್ಯಸ್ಥಿಕೆಗೆ ಓಡಿ ಬಂದ್ಬಿಡುತ್ತವೆ. ಇವತ್ತು ಭಾರತ ಅಣುಶಕ್ತ ದೇಶ ಆಗದೇ ಇದ್ದಿದ್ರೆ ನಮ್ಮನ್ನು ಇಷ್ಟು ನೆಮ್ಮದಿಯಾಗಿರೋದಕ್ಕೆ ಪಕ್ಕದ ಚೈನಾ, ಪಾಕಿಸ್ತಾನಗಳು ಬಿಡ್ತಾ ಇದ್ವಾ? ಈಗ ರಷ್ಯಾ ಯುಕ್ರೇನ್ ಯುದ್ಧನೇ ತಗೊಳ್ಳಿ. ಯುಕ್ರೇನ್ ಅಣುಶಕ್ತ ದೇಶವಾಗಿದ್ದಿದ್ರೆ ರಷ್ಯಾ ಅದರ ಮೇಲೆ ದಾಳಿ ಮಾಡೋ ಧೈರ್ಯವನ್ನು ಮಾಡ್ತಾ ಇರಲಿಲ್ಲ. ಹಾಗೆ ರಷ್ಯಾ ಅಣ್ವಸ್ತ್ರಗಳನ್ನು ಬಳಸಿಬಿಟ್ಟಿತ್ತು ಅನ್ನೋ ಭಯಕ್ಕೆ ಇವತ್ತಿಗೂ ಕೂಡ ಎಷ್ಟೇ ಸಿಟ್ಟಿದ್ರು ಪಶ್ಚಿಮದ ದೇಶಗಳು ರಷ್ಯಾದ ವಿಷಯದಲ್ಲಿ ನೇರವಾಗಿ ಕಣಕ್ಕಿಳಿಯೋದಕ್ಕೆ ಹೆದರ್ತಾ ಇವೆ. ಇಲ್ಲಿ ಆಯುಧ ಶಕ್ತಿ ಅನ್ನೋದು ಯಾವುದೇ ದೇಶಕ್ಕೂ ತುಂಬಾನೇ ಮುಖ್ಯವಾಗುತ್ತೆ. ಜೊತೆಗೆ ಜಾಗತಿಕವಾಗಿ ಬಲಿಷ್ಠ ದೇಶಗಳೇನಿವೆ ಅವುಗಳಿಗೆ ಸಮಾನವಾಗಿ ಆಯುಧಗಳ ಆಧುನೀಕರಣ ಮತ್ತು ತಯಾರಿಕೆಯಲ್ಲಿ ಭಾರತ ಕೂಡ ದೊಡ್ಡ ಹೆಜ್ಜೆಗಳನ್ನ ಇಡಬೇಕಾಗಿ ಬರುತ್ತೆ. ಮುಂದಿನ ಯುದ್ಧ ತಂತ್ರಗಳಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಬಲ್ಲ ಸ್ಯಾಟಲೈಟ್ಗಳಿಗೆ ಪರ್ಯಾಯವಾಗಿ ಸ್ಯಾಟಲೈಟ್ಗಳನ್ನು ಕೂಡ ಹೊಡೆದು ಉರುಳಿಸಬಲ್ಲ ಶಕ್ತಿಶಾಲಿ ಮಿಸೈಲ್ಗಳನ್ನ ಭಾರತ ತಯಾರು ಮಾಡ್ಕೋಬೇಕಾಗಿದೆ. ಆದರೆ ಅಂಥದ್ದೊಂದು ಪರೀಕ್ಷೆಯಲ್ಲಿ ಭಾರತ ಯಶಸ್ವಿಯಾದ ಬೆನ್ನಲ್ಲೇ ಸಾಕಿನ್ನು ಯಾರೂ ಕೂಡ ಭಯಾನಕ ಅಸ್ತ್ರಗಳ ಪರೀಕ್ಷೆ ಮತ್ತು ತಯಾರಿಯನ್ನ ಮಾಡೋದು ಬೇಡ, ಬನ್ನಿ ಅಂತ ಒಂದು ಅಗ್ರಿಮೆಂಟ್ಗೆ ಸೈನ್ ಹಾಕಿಬಿಡೋಣ ಅಂತ ಅಮೆರಿಕ ಕರೆಯೋದಕ್ಕೆ ಶುರು ಮಾಡಿದೆ. ಆದ್ರೆ ಭಾರತ ಇಂಥ ಯಾವ ಒಪ್ಪಂದಕ್ಕೂ ನಾವು ಸಹಿ ಹಾಕೋದಿಲ್ಲ ಅಂತ ಅಮೆರಿಕಾಗೆ ನೇರವಾಗಿ ಹೇಳಿದೆ. ಹಾಗಾದ್ರೆ ಏನಿದು ಉಪಗ್ರಹಗಳನ್ನ ಹೊಡೆದುರುಳಿಸುವ ಕ್ಷಿಪಣಿ? ಅದನ್ನು ಈಗಾಗಲೇ ಯಾರಾದರೂ ಇಟ್ಕೊಂಡಿದಾರಾ? ಭಾರತ ಆ ನಿಟ್ಟಲ್ಲಿ ಮಾಡ್ತಾ ಇರೋ ಪ್ರಯತ್ನಗಳೇನಿವೆ ಅನ್ನೋದನ್ನ ನಾವಿಲ್ಲಿ ನೋಡೋಣ.
ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಬೆಲ್ ಐಕಾನ್ ಪ್ರೆಸ್ ಮಾಡಿ ಹಾಗೂ ವಿಡಿಯೋವನ್ನು ಲೈಕ್, ಶೇರ್ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
ಗೆಳೆಯರೆ, ಒಂದು ಕಾಲ ಇತ್ತು, ಬ್ರಿಟಿಷರು ನಮ್ಮನ್ನ ಹಾವು ಹಿಡಿಯೋ ದೇಶದವರು ಅಂತ ಕರೀತಾ ಇದ್ರು. ನಮ್ಮ ಸಂಸ್ಕೃತಿಯನ್ನ, ಸಂಸ್ಕಾರವನ್ನ ಹೇಳಿಕೊಟ್ಟವರೇ ಅವರು ಅನ್ನೋ ತರ ಬಿಂಬಿಸ್ಕೊಳ್ತಾ ಇದ್ರು. ನಮ್ಮಲ್ಲಿನ ಅಪಾರ ಪ್ರಮಾಣದ ಸಂಪತ್ತನ್ನ ಕೊಳ್ಳೆ ಹೊಡೆದಿದ್ದು ಮಾತ್ರ ಅಲ್ಲ, ಇಲ್ಲಿನ ಜ್ಞಾನ ಸಂಪತ್ತನ್ನು ಕೂಡ ನಾಶ ಮಾಡಿದ್ರು. ನಮ್ಮ ನಂಬಿಕೆಗಳು, ಆಚರಣೆಗಳಿಗೆ ವಿಷ ತುಂಬುತ್ತಾ ಹೋದ್ರು. ಅವರ ಶಿಕ್ಷಣ ಪದ್ಧತಿಯ ಮೂಲಕ ನಮ್ಮಲ್ಲಿನ ಪ್ರಶ್ನೆ ಮಾಡೋ ಗುಣವನ್ನೇ ನಾಶ ಮಾಡಿದ್ರು. ಸ್ವಾತಂತ್ರ್ಯವನ್ನ ಕೊಟ್ಟರೂ ಕೂಡ ಭಾರತೀಯರಿಗೆ ತಮ್ಮನ್ನು ತಾವು ಆಳ್ಕೊಳ್ಳೋದಕ್ಕೆ ಬರೋದಿಲ್ಲ ಅಂತ ಲೇವಡಿ ಮಾಡಿದ್ರು. ಇಷ್ಟಾದ್ರೂ ಭಾರತದಲ್ಲಿ ಸ್ವಾತಂತ್ರ್ಯದ ಸೂರ್ಯ ಉದಯಗೊಳ್ಳೋದನ್ನ ಅವರಿಂದ ತಪ್ಪಿಸೋದಕ್ಕೆ ಸಾಧ್ಯ ಆಗಲಿಲ್ಲ. ಇನ್ನು 1947ರಲ್ಲಿ ಭಾರತ ಸ್ವಾತಂತ್ರ್ಯವನ್ನು ಪಡ್ಕೊಳ್ತಲ್ಲ, ಅವತ್ತಿಗೆ ನಮ್ಮ ಮುಂದಿದ್ದ ಸವಾಲುಗಳೇನು ಒಂದ ಎರಡ? ಬ್ರಿಟಿಷರು ಇಡೀ ದೇಶವನ್ನು ಗುಡಿಸ್ಕೊಂಡು ಹೋಗಿದ್ರು. ಇಲ್ಲಿ ಮತ್ತೆ ಆರ್ಥಿಕ ಮೂಲಗಳನ್ನ ಸೃಷ್ಟಿ ಮಾಡಬೇಕಿತ್ತು, ದೇಶದ ರೈತರಿಗೆ ಬೇಕಾದ ವ್ಯವಸ್ಥೆಗಳನ್ನು ಮಾಡಬೇಕಿತ್ತು, ಬ್ರಿಟಿಷರು ಸೃಷ್ಟಿಸಿದ್ದ ಬರ, ಬಡತನ ಮುಂತಾದವುಗಳಿಗೆ ಮದ್ದನ್ನ ಕಂಡುಹಿಡಿಬೇಕಿತ್ತು. ಇದರ ಜೊತೆಗೆ ದೇಶ 2 ದಶಕಗಳ ಅವಧಿಲಿ 3 ಯುದ್ಧಗಳನ್ನ ಮಾಡಬೇಕಾಗಿ ಬಂತು. 1947, 48, 1962, 65ರಲ್ಲಿ ಭಾರತ 2 ಬಾರಿ ಪಾಕಿಸ್ತಾನ ಮತ್ತು 1 ಬಾರಿ ಚೈನಾದ ವಿರುದ್ಧ ಯುದ್ಧ ಮಾಡಿತು. 1962ರಲ್ಲಿ ಚೈನಾ ಭಾರತದ ವಿರುದ್ಧ ಏಕಪಕ್ಷೀಯ ಕದನ ವಿರಾಮವನ್ನು ಘೋಷಿಸುವುದರ ಮೂಲಕ ಯುದ್ಧವನ್ನೇನೋ ನಿಲ್ಲಿಸ್ತು. ಆದರೆ 1964ರಲ್ಲಿ ಅಣ್ವಸ್ತ್ರ ಪರೀಕ್ಷೆ ಮಾಡುವ ಮೂಲಕ ಚೈನಾ ಭಾರತಕ್ಕೊಂದು ಆಘಾತವನ್ನೇ ಕೊಡ್ತು. ಅವತ್ತಿಗೆ ದೇಶದ ಹಸಿವನ್ನು ನೀಗಿಸಬೇಕಾ ಅಥವಾ ಅಣ್ವಸ್ತ್ರ ಪರೀಕ್ಷೆಯ ಕಡೆಗೆ ಗಮನ ಕೊಡಬೇಕಾ ಅನ್ನೋ ಚಿಂತೆಯಲ್ಲಿ ಭಾರತದ ಆಡಳಿತ ಮುಳುಗಿದ್ದಾಗಲೇ ಭಾರತದಲ್ಲಿ ಬಾಹ್ಯಾಕಾಶ ಸಂಸ್ಥೆಯೊಂದು ಸ್ಥಾಪನೆ ಆಗಲೇಬೇಕು ಅಂತ ಹಠ ಹಿಡಿದು ಅದನ್ನ ಸಾಧಿಸಿದ್ದು ಹೋಮಿ ಜಹಾಂಗೀರ್ ಬಾಬಾ. ಹಾಗೇನೆ ಶಾಂತಿಗಾಗಿ ಅಣು ಇಂಧನದ ಪ್ರಯೋಗಗಳು ಕೂಡ ಆರಂಭ ಆದವು. ಅಣು ವಿದ್ಯುತ್ ಸ್ಥಾವರಗಳನ್ನ ಸ್ಥಾಪನೆ ಮಾಡೋ ಕೆಲಸ ನಡೀತು. ಆ ನಂತರ ಭಾರತ ಮತ್ತೊಮ್ಮೆ ಪಾಕಿಸ್ತಾನದ ಜೊತೆ ಯುದ್ಧ ಮಾಡಬೇಕಾಗಿ ಬಂತು. ಆ ಯುದ್ಧದ ಸಂಧಾನದ ಸಮಯದಲ್ಲಿ ಭಾರತ ತನ್ನ ಪ್ರಧಾನಿಯನ್ನ ಅತ್ಯಂತ ಅನುಮಾನಾಸ್ಪದವಾಗಿ ಕಳ್ಕೋಬೇಕಾಗಿ ಬಂತು ಮತ್ತು ತೀವ್ರ ನಾಯಕತ್ವದ ಕೊರತೆಯನ್ನ ಭಾರತ ಅನುಭವಿಸಬೇಕಾಗಿ ಬಂತು. ಆದರೂ ಒಂದರ ಅಂತ್ಯದಲ್ಲಿ ಮತ್ತೊಂದರ ಉದಯ ಇರುತ್ತೆ ಅಂತಾರಲ್ಲ, ಹಾಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಂತಹ ಗಟ್ಟಿ ಪ್ರಧಾನಿಯ ನಂತರ ಭಾರತದ ಪ್ರಧಾನಿಯಾಗಿ ಇಂದಿರಾ ಗಾಂಧಿ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದರು. 1971ರ ಹೊತ್ತಿಗೆ ಪೂರ್ವ ಪಾಕಿಸ್ತಾನ ಹಾಗೂ ಪಶ್ಚಿಮ ಪಾಕಿಸ್ತಾನಗಳಲ್ಲಿನ ಸಮಸ್ಯೆಯನ್ನ ಇಂದಿರಾ ಗಾಂಧಿ ಗ್ರಹಿಸಿದರು. ರಾಮೇಶ್ವರನಾಥ್ ಕಾವು, ಫೀಲ್ಡ್ ಮಾರ್ಷಲ್ ಮಾಣಿಕ್ ಶಾ ಥರದ ಅನುಭವಿಗಳ ನೆರವು ಇಂದಿರಾ ಅವರಿಗೆ ಸಿಕ್ತು. ಹೀಗಾಗಿ ಇಂದಿರಾ ಗಾಂಧಿ 1971ರಲ್ಲಿ ಪಾಕಿಸ್ತಾನವನ್ನು ವಿಭಜಿಸುವಲ್ಲಿ ಯಶಸ್ವಿಯಾದರು. ಅವತ್ತು ನಮ್ಮ ದೇಶದ ಸೈನ್ಯದ ಶಕ್ತಿ ಏನು ಅನ್ನೋದು ಇಡೀ ಜಗತ್ತಿಗೆ ಗೊತ್ತಾಯಿತು. ಒಂದು ಅಭೂತಪೂರ್ವ ಗೆಲುವು ನಮ್ಮದಾಯಿತು. 93,000 ಮಂದಿ ಪಾಕಿಸ್ತಾನಿ ಸೈನಿಕರನ್ನ ಅಲ್ಲಿ ಸೆರೆ ಹಿಡಿಯಲಾಯಿತು. ಇಷ್ಟಾದರೂ ಆ ಯುದ್ಧದ ಗೆಲುವಿನ ನಂತರ ಕೂಡ ಭಾರತಕ್ಕೆ ಅದೇನೋ ಒಂದು ಕೊರಗು ಹಾಗೆ ಉಳಿದು ಬಿಡ್ತು. ನಮ್ಮ ದೇಶಕ್ಕೆ, ಈ ನೆಲದ ರಕ್ಷಣೆಗೆ ಇನ್ನೇನೋ ಬೇಕು ಅನ್ನೋ ಹಂಬಲ. ಯಾಕೆಂದ್ರೆ ಅವತ್ತು ಪಾಕಿಸ್ತಾನದ ಮೇಲೆ ಯುದ್ಧಕ್ಕೆ ನಿಂತ ಭಾರತಕ್ಕೆ ಅಮೆರಿಕ ಎಚ್ಚರಿಕೆಯನ್ನು ಕೊಡ್ತು. ತನ್ನ USS enterprises ಅನ್ನೋ ಯುದ್ಧ ನೌಕೆಯನ್ನ ಬಂಗಾಳ ಕೊಲ್ಲಿಯ ಕಡೆಗೆ ಕಳುಹಿಸಿಕೊಡ್ತು ಅಮೆರಿಕ. ಇನ್ನೇನು ಅಮೆರಿಕಾದ ಯುದ್ಧ ನೌಕೆ ಭಾರತೀಯ ಪಡೆಗಳ ಮೇಲೆ ದಾಳಿ ನಡೆಸುತ್ತೆ ಅನ್ನೋ ಆತಂಕದ ಸಂದರ್ಭದಲ್ಲಿ ರಷ್ಯಾದ ಅಣ್ವಸ್ತ್ರ ಶಕ್ತ ಬ್ಯಾಲಿಸ್ಟಿಕ್ ಮಿಸೈಲ್ ಅನ್ನ ಒಳಗೊಂಡ ಸಬ್ಮರೀನ್ ಹಿಂದೂ ಮಹಾಸಾಗರಕ್ಕೆ ಇಳಿತು. ಅಲ್ಲಿಗೆ ಅಮೆರಿಕ ಬಾಲ ಮುದುರ್ಕೋಬೇಕಾಗಿ ಬಂತು. ಇದನ್ನ ಗಮನಿಸಿದ್ದ ಇಂದಿರಾ ಗಾಂಧಿಗೆ ನಮ್ಮ ದೇಶಕ್ಕೆ, ನಮ್ಮ ನೆಲದ ರಕ್ಷಣೆಗೆ ಇನ್ನೇನೋ ಬೇಕು ಅನ್ನೋ ಹಂಬಲ. ಗೆಳೆಯರೆ, ಅವತ್ತು ಭಾರತದ ವಿರುದ್ಧ ಪಾಕಿಸ್ತಾನಕ್ಕೆ ಸಹಾಯ ಮಾಡೋದಕ್ಕೆ ಇದೇ ಅಮೆರಿಕ USS enterprises ಅನ್ನೋ ಯುದ್ಧ ನೌಕೆಯನ್ನ ಬಂಗಾಳ ಕೊಲ್ಲಿಯ ಕಡೆಗೆ ಕಳುಹಿಸಿತ್ತು. ಅಕಸ್ಮಾತ್ ಅವತ್ತೇನಾದರೂ ರಷ್ಯಾ ತನ್ನ ಅಣ್ವಸ್ತ್ರ ಶಕ್ತ ಬ್ಯಾಲಿಸ್ಟಿಕ್ ಮಿಸೈಲ್ ಅನ್ನ ಒಳಗೊಂಡ ಸಬ್ಮರೀನ್ ಅನ್ನ ಹಿಂದೂ ಮಹಾಸಾಗರಕ್ಕಿಳಿಸಿ ಭಾರತದ ಬೆಂಬಲಕ್ಕೆ ನಿಂತುಕೊಳ್ಳದೆ ಇದ್ದಿದ್ರೆ ಭಾರತ ತುಂಬಾನೇ ಕಷ್ಟವನ್ನು ಅನುಭವಿಸಬೇಕಾಗಿ ಬರ್ತಾ ಇತ್ತು. ಆದ್ರೆ ಅವತ್ತು ಅಮೆರಿಕಾದ ಸದ್ದಡಗೋ ಥರ ಮಾಡಿದ್ದು ರಷ್ಯಾದ ಅಣ್ವಸ್ತ್ರ ಶಕ್ತ ಸಬ್ಮರೀನ್. ಇದನ್ನ ಗಮನಿಸಿದ್ದ ಇಂದಿರಾ ಗಾಂಧಿಗೆ ಅಣ್ವಸ್ತ್ರಗಳು ಹಾಗೂ ಬ್ಯಾಲಿಸ್ಟಿಕ್ ಮಿಸೈಲ್ನ ಅವಶ್ಯಕತೆ ಏನು ಅನ್ನೋದು ಅರ್ಥವಾಗಿತ್ತು. ಅಷ್ಟೊತ್ತಿಗಾಗಲೇ ಭಾರತದಲ್ಲಿ ಅಣ್ವಸ್ತ್ರ ತಯಾರಿಕೆಗೆ ಸಾಕಷ್ಟು ಪ್ರಯತ್ನಗಳು ನಡೆದಿದ್ವು. ಆದರೂ ಕೂಡ ಅವುಗಳಿಗೆ ಸೂಕ್ತ ಬೆಂಬಲ ಸಿಗದೆ ಅದು ಯಶಸ್ವಿಯಾಗಿರಲಿಲ್ಲ. ಆದರೆ 1972ರಲ್ಲಿ ಇಂದಿರಾ ಗಾಂಧಿ ಬಾಬಾ ಅಟಾಮಿಕ್ ರಿಸರ್ಚ್ ಸೆಂಟರ್ನ ವಿಜ್ಞಾನಿಗಳಿಗೆ ಅಣ್ವಸ್ತ್ರಗಳನ್ನು ತಯಾರಿಸುವುದಕ್ಕೆ ತಿಳಿಸಿದ್ರು. ಅಲ್ಲಿಂದ ಆರಂಭ ಆಗಿದ್ದೆ ಭಾರತದ ಅಣ್ವಸ್ತ್ರ ಕಾರ್ಯಕ್ರಮ. ಅದಾದ 2 ವರ್ಷಗಳ ನಂತರ ಅಂದ್ರೆ 1974ರ ಬುದ್ಧ ಪೂರ್ಣಿಮೆಯಂದು ಆ ಅಣ್ವಸ್ತ್ರವನ್ನು ಭಾರತ ಪರೀಕ್ಷೆ ಮಾಡ್ತು. ಅದರಲ್ಲಿ ಯಶಸ್ಸನ್ನೂ ಕಾಣ್ತು ಮತ್ತು ಅವತ್ತು ಬುದ್ಧ ತಣ್ಣಗೆ ನಕ್ಕಿದ್ದ. ಮುಂದೆ ಅಟಲ್ ಬಿಹಾರಿ ವಾಜಪೇಯಿ ಪ್ರಧಾನಿಯಾದರು. ಪೋಖ್ರಾನ್ನಲ್ಲಿ ಭಾರತ ಎರಡನೇ ಬಾರಿ ಅಣ್ವಸ್ತ್ರ ಪರೀಕ್ಷೆಯನ್ನು ಮಾಡ್ತು. ಅದರಲ್ಲಿ ಕೂಡ ಭಯಾನಕವಾದ ಯಶಸ್ಸನ್ನು ಗಳಿಸ್ತು. ಆನಂತರ ಅಮೆರಿಕ ಸೇರಿದ ಹಾಗೆ ಸಾಕಷ್ಟು ದೇಶಗಳು ಭಾರತದ ಮೇಲೆ ನಿರ್ಬಂಧವನ್ನು ಹೇರಿದ್ವು. ಆದರೆ ಭಾರತ ಅಣ್ವಸ್ತ್ರ ಶಕ್ತ ದೇಶ ಆಗೋದನ್ನ ತಪ್ಪಿಸೋದಕ್ಕೆ ಸಾಧ್ಯ ಆಗಲಿಲ್ಲ. ಅದು ಭಾರತಕ್ಕೆ ಅತಿದೊಡ್ಡ ಶಕ್ತಿಯನ್ನು ಕೂಡ ಕೊಡ್ತು. ಚೀನಾದ ಉಪಟಳವನ್ನು ಕಡಿಮೆ ಮಾಡುವ ನಿಟ್ಟಲ್ಲಿ ಅಣ್ವಸ್ತ್ರ ಕೂಡ ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿದೆ ಅನ್ನೋದು ಸುಳ್ಳೇನಲ್ಲ. ಹೀಗೆ ಭಾರತ ಅಣ್ವಸ್ತ್ರ ದೇಶ ಆಗಿದ್ದರಿಂದಲೇ ನಮ್ಮ ಶತ್ರುಗಳು ಬಾಲ ಮುದುರ್ಕೊಂಡ್ರಾ? ಈ ಪ್ರಶ್ನೆ ಕಾಡದೇ ಇರುವುದಿಲ್ಲ. ಅದಕ್ಕೊಂದು ಸಣ್ಣ ಉದಾಹರಣೆಯನ್ನು ಕೊಡೋದಾದ್ರೆ, ಈಗ ರಷ್ಯಾ ಮತ್ತು ಯುಕ್ರೇನ್ ನಡುವೆ ಯುದ್ಧ ನಡೀತಾ ಇದೆಯಲ್ಲ, ಅಲ್ಲಿ ರಷ್ಯಾ ಅಣ್ವಸ್ತ್ರ ಶಕ್ತ ದೇಶ. ಒಂದು ಕಾಲದಲ್ಲಿ ರಷ್ಯಾದ ಜೊತೆಯಲ್ಲೇ ಇದ್ದ ಯುಕ್ರೇನ್ ಅಣ್ವಸ್ತ್ರ ಶಕ್ತಗೊಳ್ಳುವ ಸಾಧ್ಯತೆಗಳಿದ್ರೂ ಕೂಡ ಆ ಅವಕಾಶಗಳನ್ನ ಯುಕ್ರೇನ್ ಕೈ ಚೆಲ್ತು. ಒಂದು ವೇಳೆ ಇವತ್ತೇನಾದ್ರೂ ಯುಕ್ರೇನ್ ಅಣ್ವಸ್ತ್ರ ಶಕ್ತ ದೇಶ ಆಗಿದ್ರೆ ಆ ದೇಶದ ಮೇಲೆ ದಾಳಿ ಮಾಡೋ ಧೈರ್ಯವನ್ನ ರಷ್ಯಾ ಮಾಡ್ತಿತ್ತಾ? ಖಂಡಿತ ಅಂಥ ಸಾಹಸವನ್ನ ರಷ್ಯಾ ಮಾಡ್ತಿರ್ಲಿಲ್ಲ ಅಂತಾರೆ ವಿಶ್ವದ ಸಾಕಷ್ಟು ರಕ್ಷಣಾ ತಜ್ಞರು. ಯಾಕೆಂದ್ರೆ ಅಣು ಸಿಡಿತಲೆಗಳನ್ನ ಹೊತ್ತೊಯ್ಯುವ ಕ್ಷಿಪಣಿಗಳಿಗೆ ರಷ್ಯಾ ಆದ್ರೇನು, ಯುಕ್ರೇನ್ ಆದ್ರೇನು, ಯಾರು ಯಾರ ಮೇಲೆ ಸಿಡಿಸಿದ್ರು ಅದು ಸರ್ವನಾಶವನ್ನಂತೂ ಖಂಡಿತ ಮಾಡುತ್ತೆ. ಇನ್ನು ಈಗ ಉತ್ತರ ಕೊರಿಯಾ ಹಾಗೂ ಇರಾನ್ಗಳು ಕೂಡ ಅಣ್ವಸ್ತ್ರ ತಯಾರಿಕೆಗೆ ಸಿಕ್ಕಾಪಟ್ಟೆ ಮುತುವರ್ಜಿಯನ್ನು ವಹಿಸ್ತಾ ಇವೆ. ಅಲ್ಲಿ ಕೂಡ ಉತ್ತರ ಕೊರಿಯಾ ಅಣ್ವಸ್ತ್ರವನ್ನು ತಯಾರು ಮಾಡಿರುವ ಮಾಹಿತಿ ಇರೋದ್ರಿಂದಲೇ ಅಮೆರಿಕ ಉತ್ತರ ಕೊರಿಯಾಗೆ ಬೆದರಿಕೆಯನ್ನ ಒಡ್ಡುತ್ತಾ ಇದೆಯೇ ಹೊರತು ಆ ದೇಶದ ಮೇಲೆ ದಾಳಿ ಮಾಡೋ ಧೈರ್ಯ ಮಾಡ್ತಿಲ್ಲ. ಇನ್ನು ಇರಾನ್ನ ವಿಚಾರವನ್ನ ನಾವು ನೋಡೋದಾದ್ರೆ, ಇರಾನ್ ಏನಾದ್ರೂ ಅಣ್ವಸ್ತ್ರಗಳನ್ನ ತಯಾರು ಮಾಡಿಕೊಂಡು ಬಿಟ್ರೆ ತನಗ ಆಪತ್ತು ಅಂದುಕೊಳ್ಳೋ ಇಸ್ರೇಲ್ ಸಾಧ್ಯ ಆದಷ್ಟು ಮಟ್ಟಿಗೆ ಇರಾನ್ನ ಅಣು ಕಾರ್ಯಕ್ರಮವನ್ನ ತಡೀತಾ ಬರ್ತಾ ಇದೆ. ಇದು ಅಣ್ವಸ್ತ್ರಗಳಿಗಿರುವ ತಾಕತ್ತು. ಇಲ್ಲಿ ಅಣ್ವಸ್ತ್ರಗಳು ಮಾತ್ರ ಅಲ್ಲ, ಇಂಥ ಸಾಕಷ್ಟು ಆಯುಧಗಳಿಗೆ ಎಂಥದ್ದೇ ಪ್ರಬಲ ದೇಶಗಳಾದರೂ ಹೆದರಬೇಕಾಗಿ ಬರುತ್ತೆ. ಬ್ಯಾಲಿಸ್ಟಿಕ್ ಮಿಸೈಲುಗಳು, ಸೂಪರ್ಸಾನಿಕ್, ಹೈಪರ್ಸಾನಿಕ್ ಕ್ಷಿಪಣಿಗಳನ್ನ ಯಾವುದಾದ್ರೂ ದೇಶ ತಯಾರು ಮಾಡಿದ್ರೆ ಅದರ ಶತ್ರು ದೇಶಗಳ ಎದೆಯಲ್ಲಿ ಒಂದು ಭಯ ಖಂಡಿತ ಶುರು ಆಗುತ್ತೆ. ಹೇಗೆ ಚೈನಾ ಭಾರತದ ಅಗ್ನಿ, ಪೃಥ್ವಿ ಹಾಗೂ ಬ್ರಹ್ಮೋಸ್ಗಳಿಗೆ ಹೆದರುತ್ತೋ ಅದೇ ತರ ಉತ್ತರ ಕೊರಿಯಾ ಹಾಗೂ ರಷ್ಯಾದ ಬ್ಯಾಲಿಸ್ಟಿಕ್ ಮಿಸೈಲ್ಗಳಿಗೆ ಅಮೆರಿಕ ಅಂಜಿ ಕೂತ್ಕೊಳ್ಳುತ್ತೆ. ಇನ್ನು ಚೈನಾದಲ್ಲಿರೋ ಕ್ಷಿಪಣಿಗಳ ಬಗ್ಗೆ ಭಾರತಕ್ಕೆ ಕೂಡ ಭಯ ಇಲ್ಲ ಅಂತೇನಲ್ಲ. ಆದ್ರೆ ಈ ವಿಷಯದಲ್ಲಿ ಅಣ್ವಸ್ತ್ರಗಳನ್ನ ಹೊಂದಿದ್ರೂ ಕೂಡ ಪಾಕಿಸ್ತಾನದ ಬಳಿ ಬಲಿಷ್ಠ ಕ್ಷಿಪಣಿಗಳಿಲ್ಲದೆ ಇರೋದ್ರಿಂದ ಪಾಕಿಸ್ತಾನವನ್ನ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ಹಾಗೆ ಇಡ್ಲಾಗಿದೆ. ಇದರಿಂದ ಅರ್ಥ ಆಗೋದೇನಪ್ಪಾ ಅಂದ್ರೆ, ಯಾವ ದೇಶ ರಕ್ಷಣಾ ವಲಯದಲ್ಲಿ ಸ್ವಾವಲಂಬನೆಯನ್ನ ಸಾಧಿಸುತ್ತೋ, ಯಾವ ದೇಶ ತನ್ನ ರಕ್ಷಣೆಗೆ ಬೇಕಾದ ಬಲಿಷ್ಠ ಅಸ್ತ್ರಗಳನ್ನ ಹೊಂದಿರುತ್ತೋ ಆ ದೇಶದ ತಂಟೆಗೆ ಯಾರೂ ಹೋಗೋದಿಲ್ಲ. ಇಲ್ಲದೆ ಇದ್ದಿದ್ರೆ ಇಷ್ಟೊತ್ತಿಗೆ ನ್ಯಾಟೋ ರಷ್ಯಾದ ಮೇಲೆ ದಾಳಿ ಮಾಡ್ಬಿಡ್ತಾ ಇತ್ತಲ್ವಾ? ಆದ್ರೆ ನ್ಯಾಟೋ ದೇಶಗಳು ಕೂಡ ರಷ್ಯಾದ ಬತ್ತಳಿಕೆಯಲ್ಲಿರುವ ಅಸ್ತ್ರಗಳ ಬಗ್ಗೆ ಭಯ ಹೊಂದಿವೆ. ಹೀಗಾಗಿ ಅವರು ನಿರ್ಬಂಧಗಳನ್ನು ವಿಧಿಸ್ತಾ, ಬಾಯಲ್ಲಿ ಬೆದರಿಸ್ತಾ ಆಟ ನೋಡ್ತಾ ಇದ್ದಾರೆ ಹೊರತು ನೇರವಾಗಿ ರಷ್ಯಾದ ಮೇಲೆ ದಾಳಿ ಮಾಡೋದಕ್ಕೆ ಹೋಗ್ತಾ ಇಲ್ಲ. ಇಲ್ಲಿ ಇದೇ ರೀತಿಯ ಮತ್ತೊಂದು ಮಹಾಸ್ತ್ರಕ್ಕೆ ಪ್ರಪಂಚದ ಸಾಕಷ್ಟು ದೇಶಗಳು ಹಂಬಲಿಸ್ತಾ ಇವೆ. ಕೆಲ ದೇಶಗಳು ಈಗಾಗಲೇ ಆ ಅಸ್ತ್ರವನ್ನು ತಯಾರು ಮಾಡಿಕೊಂಡಿವೆ. ಅದು ಜಗತ್ತಿನ ಶಕ್ತಿಶಾಲಿ ದೇಶಗಳ ನಿದ್ದೆಗೆಡಿಸ್ತಾ ಇದೆ. ಅದರ ಹೆಸರು direct attack anti satellite weapon. ಗೆಳೆಯರೆ, 3 ವರ್ಷಗಳ ಹಿಂದೆ ಭಾರತ ಮಿಷನ್ ಶಕ್ತಿ ಅನ್ನೋ ಕಾರ್ಯಕ್ರಮವನ್ನ ಮಾಡಿದ್ದು ನಿಮಗೆ ನೆನಪಿರಬೇಕು. ಅಲ್ಲಿ ಭಾರತ ಅತ್ಯದ್ಭುತವಾದ ಆಯುಧವೊಂದನ್ನು ಪರೀಕ್ಷೆ ಮಾಡ್ತು. ಆ ಪರೀಕ್ಷೆಯಲ್ಲಿ ಭಾರತ ಯಶಸ್ಸನ್ನು ಕೂಡ ಪಡಿತು. 300 ಕಿಲೋಮೀಟರ್ಗಳಷ್ಟು ಮೇಲಿದ್ದ ಸ್ಯಾಟಲೈಟ್ ಒಂದನ್ನ ಕೇವಲ 3 ನಿಮಿಷಗಳಲ್ಲಿ ಹೊಡೆದು ಹಾಕುವ ಸಾಹಸವನ್ನ ಭಾರತ ಅವತ್ತು ಮಾಡ್ತು. ಅವತ್ತು ಭಾರತದ ಸಂಶೋಧಕರು ನಮ್ಮದೇ ಆದ ಮೈಕ್ರೋಸ್ಯಾಟ್ R ಅನ್ನೋ ಸ್ಯಾಟಲೈಟ್ ಅನ್ನ ಟಾರ್ಗೆಟ್ ಆಗಿ ಬಳಸಿಕೊಂಡಿದ್ರು. ಹೀಗೆ ಭಾರತ ಆ ಪರೀಕ್ಷೆಯಲ್ಲಿ ಯಶಸ್ಸನ್ನು ಪಡ್ಕೊಳ್ಳೋ ಮೂಲಕ ಜಗತ್ತಲ್ಲಿ ಅಂಥದ್ದೊಂದು ಆಯುಧವನ್ನ ಹೊಂದಿರುವ ನಾಲ್ಕನೇ ದೇಶ ಅನ್ನೋ ಖ್ಯಾತಿಗೆ ಪಾತ್ರ ಆಯಿತು. ಭಾರತಕ್ಕಿಂತಲೂ ಮೊದಲು ಅಮೆರಿಕ, ರಷ್ಯಾ ಹಾಗೂ ಚೈನಾಗಳು ಸ್ಯಾಟಲೈಟ್ಗಳನ್ನ ಹೊಡೆದು ಹಾಕಬಲ್ಲ ಕ್ಷಿಪಣಿಗಳ ಪರೀಕ್ಷೆಯನ್ನು ಮಾಡಿದ್ವು. ಅಮೆರಿಕ ಅಂತೂ 1959ರಲ್ಲೇ ಆಂಟಿ ಸ್ಯಾಟಲೈಟ್ ಆಯುಧವನ್ನು ಸಿದ್ಧಪಡಿಸಿತು. ಆ ಬಳಿಕ ಉಂಟಾದ ಸ್ಪೇಸ್ ರೇಸ್ ಕಾರಣ ರಷ್ಯಾ ಕೂಡ ಅದೇ ಥರದ ಆಯುಧವನ್ನ ಸಿದ್ಧ ಮಾಡಿಕೊಡ್ತು. ಇನ್ನು ಚೈನಾ 2007ರಲ್ಲಿ ಆಂಟಿ ಸ್ಯಾಟಲೈಟ್ ವೆಪನ್ ಅನ್ನ ಸಿದ್ಧ ಮಾಡ್ತು. ವಿಚಿತ್ರ ಅಂದ್ರೆ ಚೈನಾ ಅಣ್ವಸ್ತ್ರ ಪರೀಕ್ಷೆ ಮಾಡಿದ 10 ವರ್ಷಗಳ ನಂತರ ಭಾರತ ಅಣ್ವಸ್ತ್ರ ಪರೀಕ್ಷೆಯನ್ನು ಮಾಡಿತ್ತು. ಹಾಗೇನೆ ಚೈನಾ ಆಂಟಿ ಸ್ಯಾಟಲೈಟ್ ವೆಪನ್ ಅನ್ನು ತಯಾರಿಸಿದ 12 ವರ್ಷಗಳ ನಂತರ ಭಾರತ ಅಂಥದ್ದೇ ಮತ್ತೊಂದು ಆಯುಧವನ್ನ ತಯಾರಿ ಮಾಡಿ ಪರೀಕ್ಷೆ ಮಾಡಿ ಯಶಸ್ಸನ್ನು ಕಾಣ್ತು. ಇಲ್ಲಿ ಈ ಆಂಟಿ ಸ್ಯಾಟಲೈಟ್ ವೆಪನ್ ಅನ್ನೋದು ಯಾಕೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನ ನಾವು ನೋಡೋದಾದ್ರೆ, ಮೊದಲು ನಮಗೆ ಸ್ಪೇಸ್ ರೇಸ್ ಹಾಗೂ ಸ್ಯಾಟಲೈಟ್ಗಳಿಂದ ಆಗುವ ಅನುಕೂಲ ಮತ್ತು ಅನಾನುಕೂಲಗಳು ಅರ್ಥ ಆಗಬೇಕು. ಗೆಳೆಯರೆ, ಈಗ ನಾವು ಬಳಸ್ತಾ ಇರೋ ಮೊಬೈಲ್ ಫೋನ್, ಅದರಲ್ಲಿನ ಆ್ಯಪ್ಗಳು, ಮ್ಯಾಪ್ಗಳು, GPS ಇವೆಲ್ಲವೂ ವರ್ಕ್ ಆಗ್ತಾ ಇರೋದು ಸ್ಯಾಟಲೈಟ್ಗಳ ಕಾರಣದಿಂದ. ಒಂದ್ ವೇಳೆ ಸ್ಯಾಟಲೈಟ್ ಏನಾದರೂ ತನ್ನ ಕೆಲಸವನ್ನ ನಿಲ್ಲಿಸಿಬಿಟ್ರೆ ಈ ಜಗತ್ತೇ ನಿಂತು ಹೋಗುತ್ತೆ. ಯಾಕೆಂದ್ರೆ 5 ನಿಮಿಷ, ಬರೀ 5 ನಿಮಿಷ ನಮ್ಮ ಕೈಗಳಲ್ಲಿ ಮೊಬೈಲ್ ಇಲ್ಲದೆ ಹೋದ್ರೆ ಜಗತ್ತೇ ನಮ್ಮ ಜೊತೆ ಇಲ್ಲವೇನೋ ಅನ್ನೋ ತರ ಚಿಂತೆಗೆ ಬೀಳೋ ನಾವು ಇಡೀ ನೆಟ್ವರ್ಕ್ ಅನ್ನೇ ಕಳ್ಕೊಂಡು ಬಿಟ್ರೆ ಇನ್ನು ಹೇಗೆ ಆಡಬಹುದು ಒಮ್ಮೆ ಯೋಚನೆ ಮಾಡಿ ನೋಡಿ. ಇಲ್ಲಿ ಕೇವಲ ಮೊಬೈಲ್ ಮಾತ್ರ ಅಲ್ಲ, ಸ್ಯಾಟಲೈಟ್ ನ ಸಹಾಯ ಪಡೆದು ಮಾಡೋ ಪ್ರತಿಯೊಂದು ಕೆಲಸ ಕೂಡ ನಿಂತು ಹೋಗುತ್ತೆ. ಹೀಗಾಗಿನೇ ಪ್ರತಿಯೊಂದು ದೇಶವೂ ಕೂಡ ತಮ್ಮದೇ ಆದ ಸ್ಯಾಟಲೈಟ್ ಗಳನ್ನ ಹೊಂದೋ ಕಡೆಗೆ ಅತಿ ಹೆಚ್ಚು ಮಹತ್ವವನ್ನು ಕೊಡ್ತಾ ಇವೆ. ಇನ್ನು ಚೈನಾದಂತಹ ದೇಶ ಈಗಿರೋ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ಗೆ ಪರ್ಯಾಯವಾಗಿ ಮತ್ತೊಂದು ತನ್ನದೇ ಆದ ಸ್ಪೇಸ್ ಸ್ಟೇಷನ್ ಅನ್ನು ತಯಾರು ಮಾಡೋದಕ್ಕೆ ಹೊರಟಿದೆ. ಹೀಗಿರುವಾಗ ಸ್ಯಾಟಲೈಟ್ಗಳನ್ನ ಹೊಡೆದು ಹಾಕೋ ಟೆಕ್ನಾಲಜಿ ನಮ್ಮ ವಿರೋಧಿಗಳ ಬಳಿಯಲ್ಲಿ ಮಾತ್ರ ಇದ್ರೆ ಯುದ್ಧದ ಸಂದರ್ಭದಲ್ಲಿ ಅದು ನಮಗೆ ಹಿನ್ನಡೆಯನ್ನುಂಟು ಮಾಡುತ್ತೆ. ಸೊ ಚೈನಾದ ಹಾಗೆ ಈಗ ನಮ್ಮ ಬಳಿ ಕೂಡ ಆಂಟಿ ಸ್ಯಾಟಲೈಟ್ ವೆಪನ್ ಇರೋದ್ರಿಂದ ಚೈನಾನು ನಮ್ಮ ಮೇಲೆ ಆಕ್ರಮಣ ಮಾಡೋದಕ್ಕೆ ಹೆದರಬೇಕಾದ ಪರಿಸ್ಥಿತಿಯಂತೂ ಖಂಡಿತ ನಿರ್ಮಾಣ ಆಗಿದೆ. ಗೆಳೆಯರೆ, ಇವತ್ತು ನಾವು ತಲೆ ಎತ್ತಿ ನಡಿಬೇಕು ಅಂದ್ರೆ ಅದು ನಮ್ಮ ಶಕ್ತಿ ಸಾಮರ್ಥ್ಯಗಳಿಂದಲೇ ಹೊರತು ಮತ್ತಿನ್ಯಾವುದರಿಂದಲೂ ಅಲ್ಲ. ನಾವು ಎಷ್ಟು ಬಲಿಷ್ಠ ಅನ್ನೋದರ ಮೇಲೆ ಜಗತ್ತು ನಮ್ಮನ್ನ ಗೌರವಿಸುತ್ತೆ. ಹೀಗಾಗಿ ಆಧುನಿಕ ವಾರ್ಫೇರ್ಗೆ ಅತ್ಯಂತ ಅಗತ್ಯವಾಗಿ ಬೇಕಾಗಿರುವ ಈ ಆಯುಧ ಭಾರತದ ಪಾಲಿಗಂತೂ ನಿಜಕ್ಕೂ ಒಂದು ಗೇಮ್ ಚೇಂಜರ್. ಒಟ್ಟಲ್ಲಿ 2047ರ ಹೊತ್ತಿಗೆ, ಅಂದ್ರೆ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿ 100 ವರ್ಷಗಳಾಗೋದ್ರೊಳಗೆ ಸೂಪರ್ ಪವರ್ ಆಗಬೇಕು ಅಂದ್ಕೊಳ್ತಿರೋ ಭಾರತದ ಪಾಲಿಗೆ ಈ ಆಂಟಿ ಸ್ಯಾಟಲೈಟ್ ವೆಪನ್ಗಳು ಕೂಡ ಅತ್ಯಂತ ಮಹತ್ವವನ್ನು ಪಡ್ಕೊಳ್ತವೆ. ಇತ್ತೀಚೆಗೆ ಅಂದ್ರೆ 2021ರಲ್ಲಿ S-550 ಅನ್ನೋ ವೆಪನ್ ಒಂದನ್ನ ರಷ್ಯಾ ಟೆಸ್ಟ್ ಮಾಡಿದೆ. ಅದು 400 ಕಿಲೋಮೀಟರ್ ಮೇಲಿರುವ ಉಪಗ್ರಹವೊಂದನ್ನ ಹೊಡೆದು ಹಾಕುವಲ್ಲಿ ಯಶಸ್ವಿಯಾಗಿದೆ. ಇದಲ್ಲದೆ ಸಾಕಷ್ಟು ಲೇಸರ್ ಗೈಡೆಡ್ ವೆಪನ್ಗಳು ಕೂಡ ಸ್ಯಾಟಲೈಟ್ ಕಿಲ್ಲರ್ಗಳು ಅನ್ನಿಸ್ಕೊಳ್ತಾ ಇವೆ. ಅಂಥ ವೆಪನ್ಗಳು ಭಾರತದಲ್ಲೂ ಇವೆ. ಸೊ ಭಾರತ ರಕ್ಷಣಾ ವಲಯದಲ್ಲಿ ಇನ್ನಷ್ಟು ಪ್ರಗತಿಯನ್ನ ಕಾಣ್ಲಿ ಅನ್ನೋದು ಭಾರತೀಯರ ಆಶಯ. ಆದ್ರೆ ಇನ್ನು ಮುಂದೆ ಇಂಥ ಆಂಟಿ ಸ್ಯಾಟಲೈಟ್ ವೆಪನ್ಗಳನ್ನ ವಿಶ್ವದಲ್ಲಿ ಯಾವ ದೇಶವೂ ತಯಾರು ಮಾಡಬಾರದು ಅನ್ನೋ ನಿರ್ಣಯಕ್ಕೆ ಅಮೆರಿಕ ಬರ್ತಾ ಇದೆ. ಇದು ಮನುಕುಲದ ಪಾಲಿಗೆ ವಿನಾಶಕಾರಿ ಆಯುಧ. ಹೀಗಾಗಿ ಜಗತ್ತಿನ ಎಲ್ಲ ದೇಶಗಳು ಇಂಥ ಭಯಾನಕ ಆಯುಧಗಳ ತಯಾರಿಯನ್ನ ನಿಲ್ಲಿಸಬೇಕು ಅಂತ ಅಮೆರಿಕ ಹೇಳ್ತಾ ಇದೆ. ಇಲ್ಲಿ ಅಮೆರಿಕದ ಕಳವಳಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಈ ಆಯುಧ ಮೊದಲು ಅಮೆರಿಕದ ಬಳಿ ಮಾತ್ರ ಇತ್ತು. ಇದನ್ನಿಟ್ಟುಕೊಂಡು ಸ್ಯಾಟಲೈಟ್ಗಳನ್ನ ಹೊಡೆದು ಹಾಕಿಬಿಡ್ತೀನಿ, ನಾನು ಜಗತ್ತಿನ ದೊಡ್ಡಣ್ಣ ಅಂತ ಅಮೆರಿಕ ಬೀಗ್ತಾ ಇತ್ತು. ಅಂಥ ಸಂದರ್ಭದಲ್ಲಿ ಅಮೆರಿಕಕ್ಕೆ ಥ್ರೆಟ್ ಅನ್ನೋ ಹಾಗೆ ರಷ್ಯಾ ಹಾಗೂ ಚೈನಾಗಳು ಕೂಡ ಈ ಆಯುಧಗಳನ್ನ ಸಿದ್ಧ ಮಾಡಿಕೊಂಡ್ವು. ಸೊ ಈ ಆಯುಧಗಳ ಬಗ್ಗೆ ಅಮೆರಿಕಾಗೀಗ ಭಯ ಶುರು ಆಗ್ತಾ ಇದೆ. ಹಾಗಾಗಿನೇ ಅಮೆರಿಕ ಈ ಆಯುಧಗಳು ಮನುಕುಲಕ್ಕೆ ಮಾರಕ ಅನ್ನೋ ಪ್ರವಚನವನ್ನ ಶುರು ಮಾಡಿದೆ. ಸೊ ಇನ್ನು ಮೇಲೆ ಜಗತ್ತಿನ ಯಾವ ದೇಶವೂ ಕೂಡ ಮನುಕುಲಕ್ಕೆ ಮಾರಕವಾಗುವ ಆಯುಧಗಳನ್ನ ತಯಾರು ಮಾಡೋದು ಬೇಡ, ಬನ್ನಿ ಅದಕ್ಕೊಂದು ಒಪ್ಪಂದ ಮಾಡ್ಕೊಳ್ಳೋಣ ಅಂತ ಅಮೆರಿಕ ಕರೀತಿದೆ. ಆದ್ರೆ ಭಾರತ ಮತ್ತು ರಷ್ಯಾಗಳು ಇದಕ್ಕೆ ಸಿದ್ಧವಾಗ್ತಾ ಇಲ್ಲ. ಇನ್ನು ಅಣ್ವಸ್ತ್ರಗಳ ವಿಷಯದಲ್ಲಿ ಕೂಡ ಅಮೆರಿಕ ಮಾಡಿದ್ದು ಹೀಗೇನೆ. ಜಗತ್ತಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಣ್ವಸ್ತ್ರವನ್ನ ತಯಾರು ಮಾಡಿದ್ದು ಮತ್ತು ಅದನ್ನ ಪ್ರಯೋಗಿಸಿದ್ದು ಅಮೆರಿಕಾನೇ. ಜಪಾನ್ ಮೇಲೆ ಅಮೆರಿಕ ಅಣುಬಾಂಬ್ ದಾಳಿ ಮಾಡ್ತು. ಅಷ್ಟೊತ್ತಿಗೆ ರಷ್ಯಾ ಸೇರಿದ ಹಾಗೆ ಅಮೆರಿಕಾದ ಕೂಟದಲ್ಲಿದ್ದ ಇನ್ನಷ್ಟು ದೇಶಗಳು ಅಣ್ವಸ್ತ್ರ ಶಕ್ತಗೊಳ್ಳುವ ಪ್ರಯತ್ನದಲ್ಲಿದ್ವು. ಮುಂದೆ ರಷ್ಯಾ, ಫ್ರಾನ್ಸ್, ಬ್ರಿಟನ್ಗಳು ಕೂಡ ಅಣು ಪರೀಕ್ಷೆಗಳನ್ನ ನಡೆಸಿದ್ವು. ಅದಾದ ಮೇಲೆ ಚೈನಾ ಕೂಡ ಅಣುಶಕ್ತ ದೇಶ ಆಯಿತು. ಇಷ್ಟೆಲ್ಲ ಆದ ಕೂಡಲೇ ಅಮೆರಿಕಾಗೊಂದು ಭಯ ಶುರುವಾಯಿತು ಮತ್ತು ಈ ಅಣ್ವಸ್ತ್ರಗಳು ತಮ್ಮ ಬಳಿಯಲ್ಲದೆ ಬೇರಿನ್ಯಾರ ಬಳಿಯೂ ಇರೋದು ಬೇಡ ಅಂತ ಅಮೆರಿಕ ಭಾವಿಸ್ತು. ಅಷ್ಟೊತ್ತಿಗಾಗಲೇ ರಷ್ಯಾ ಹಾಗೂ ಅಮೆರಿಕಾಗಳ ನಡುವೆ ಶೀತಲ ಸಮರ ಶುರುವಾಗಿತ್ತು. ಜಾಗತಿಕ ವೇದಿಕೆಯಲ್ಲಿ ಎರಡು ಬಲಿಷ್ಠ ಶಕ್ತಿಗಳು ಎರಡು ಬಣಗಳಲ್ಲಿ ಕೂತ್ಕೊಂಡಿದ್ವು. ಹೀಗಾಗಿ ಅಣುಶಕ್ತಿ ಜಗತ್ತಿನ ಮತ್ತಷ್ಟು ದೇಶಗಳಿಗೆ ವ್ಯಾಪಿಸೋದು ಬೇಡ, ಆ ಶಕ್ತಿ ತಮ್ಮ ಬಳಿಲೇ ಇರಲಿ ಅಂತ ಬಯಸಿದ ಅಮೆರಿಕ ಅಣ್ವಸ್ತ್ರ ಪ್ರಸರಣ ನಿಷೇಧ ಒಪ್ಪಂದವನ್ನ ಜಾರಿ ತರುವ ಪ್ರಯತ್ನಕ್ಕೆ ಇಳಿತು. ಅವತ್ತಿಗೆ ಭದ್ರತಾ ಮಂಡಳಿಯ ಸದಸ್ಯತ್ವವನ್ನು ಹೊಂದಿದ್ದ ಮತ್ತು ಅಣುಶಕ್ತ ಅನ್ನಿಸ್ಕೊಂಡಿದ್ದ ಈ 5 ದೇಶಗಳನ್ನ ಹೊರತುಪಡಿಸಿ ಬೇರಿನ್ಯಾರೂ ಅಣ್ವಸ್ತ್ರಗಳನ್ನ ತಯಾರು ಮಾಡೋದು ಬೇಡ ಅನ್ನೋ ನಿರ್ಧಾರಕ್ಕೆ ಈ ದೇಶಗಳು ಬಂದು ಕೂತ್ವು. ಅದರ ಮೇಲೂ ಅಣ್ವಸ್ತ್ರ ಪರೀಕ್ಷೆಗಳನ್ನ ಮಾಡುವ ದೇಶಗಳ ಮೇಲೆ ನಿರ್ಬಂಧಗಳನ್ನ ವಿಧಿಸುವ ಕೆಲಸ ಕೂಡ ಆರಂಭ ಆಯಿತು. ಈ ಆಂಟಿ ಸ್ಯಾಟಲೈಟ್ ವೆಪನ್ಗಳ ವಿಷಯದಲ್ಲಿ ಕೂಡ ಅಮೆರಿಕ ಇದೇ ತರದ ಆಟ ಕಟ್ಟೋದಿಕ್ಕೆ ಹೋಗ್ತಾ ಇದೆ. ಹೀಗಾಗಿನೇ ಇನ್ನು ಮುಂದೆ ಇಂಥ ಆಯುಧಗಳನ್ನ ತಯಾರು ಮಾಡೋದು ಬೇಡ ಅನ್ನೋ ಒಪ್ಪಂದಕ್ಕೆ ಸಹಿ ಹಾಕೋಣ ಅಂತ ಕರೀತಿದೆ ಅಮೆರಿಕ. ಆದ್ರೆ ಭಾರತ ಅಣ್ವಸ್ತ್ರ ಪ್ರಸರಣ ನಿಷೇಧ ಒಪ್ಪಂದಕ್ಕೆ ಕೂಡ ಸಹಿ ಹಾಕಿಲ್ಲ ಮತ್ತು ಈಗ ಅಮೆರಿಕ ಹೇಳ್ತಾ ಇರೋ ಒಪ್ಪಂದಕ್ಕೆ ಕೂಡ ಸಹಿ ಹಾಕೋದಿಲ್ಲ ಅಂತ ಹೇಳ್ತಾ ಇದೆ. ಮತ್ತು ರಷ್ಯಾ ಕೂಡ ಅಮೆರಿಕಾದ ಈ ಪ್ರಸ್ತಾವನೆಯನ್ನ ವಿರೋಧಿಸ್ತಾ ಇದೆ. ಗೆಳೆಯರೆ, ಇಲ್ಲಿ ಭಾರತ ಯಾವುದೇ ಆಯುಧವನ್ನು ತಯಾರು ಮಾಡಿಕೊಂಡ್ರೂ ಕೂಡ ಅದನ್ನ ಶತ್ರುಗಳ ಮೇಲೆ ಬಳಸೋ ಉದ್ದೇಶದಿಂದ ತಯಾರು ಮಾಡೋದಕ್ಕೆ ಹೋಗೋದಿಲ್ಲ. ಬದಲಿಗೆ ತನ್ನ ಸುತ್ತಲಿನ ಶತ್ರುಗಳಿಂದ ತನ್ನನ್ನು ತಾನು ಕಾಪಾಡಿಕೊಳ್ಳೋದಕ್ಕಾಗಿ ಬಲಿಷ್ಠ ಆಯುಧಗಳನ್ನ ಭಾರತ ಹೊಂದಬಯಸುತ್ತೆ ಮತ್ತು ಅದರ ಅಗತ್ಯ ಕೂಡ ಭಾರತಕ್ಕಿದೆ. ಹೀಗೆ ಇನ್ನಷ್ಟು ಬಲಿಷ್ಠ ಆಯುಧಗಳು ಭಾರತದ ಬತ್ತಳಿಕೆಯನ್ನ ಸೇರ್ಲಿ ಮತ್ತು ಆ ಆಯುಧಗಳ ಮೂಲಕ ಭಾರತ ತನ್ನ ಶತ್ರುಗಳನ್ನ ನಿಯಂತ್ರಣದಲ್ಲಿಡೋದರಲ್ಲಿ ಯಶಸ್ಸನ್ನು ಪಡೀಲಿ ಅಂತ ನಾವು ಹಾರೈಸೋಣ. ಇದು ಗೆಳೆಯರೆ ಆಂಟಿ ಸ್ಯಾಟಲೈಟ್ ಮಿಸೈಲ್ಗಳ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ
ಜೈ ಹಿಂದ್, ನಮಸ್ಕಾರ.